ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಾದ್ಯಂತ ತುಂಬಾ ಸಡಗರ ಸಂಭ್ರಮದಿಂದ ನಾಗರ ಪಂಚಮಿಯ ಹಬ್ಬವನ್ನು ಆಚರಿಸಲಾಯಿತು. ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ನಾಗಮೂರ್ತಿಗೆ ಹಾಲೆರೆಯುವ ಮೂಲಕ ತಂಬಿಟ್ಟು ಉಂಡಿ, ಅಳ್ಳಿಟ್ಟು ಉಂಡಿ, ಶೇಂಗಾ ಉಂಡಿ, ಎಳ್ಳು ಉಂಡಿ, ಬೂಂದಿ ಉಂಡಿ ಹೀಗೆ ಐದು ತರಹದ ಸಿಹಿ ಉಂಡಿಗಳನ್ನು ಹಾಗೂ ಕಡಲೆಕಾಳು ಉಸುಳಿಯನ್ನ ಕಲ್ಲು ನಾಗರಿಗೆ ನೈವೇದ್ಯ ಮಾಡಿ ದೀಪ ಬೆಳಗಿಸಿ ಮಹಿಳೆಯರು ತಮ್ಮ ಭಕ್ತಿ ಭಾವವನ್ನು ಸಮರ್ಪಿಸಿದರು. ಯುವತಿಯರು ವಿಶೇಷವಾಗಿ ವಿವಿಧ ಬಣ್ಣಗಳ ಹೊಸ ಸೀರೆಗಳನ್ನು ಉಟ್ಟು ಮೆಕ್ಕೆಜೋಳ ಹಾಗೂ ಗೋಧಿ ಬೆಳೆಯ ಹಸಿರು ಸಸಿಯನ್ನ ತಲೆಗೆ ಮುಡಿದುಕೊಂಡು ಜೋಕಾಲಿ ಆಡುವ ಮೂಲಕ ತುಂಬಾ ಖುಷಿಯಿಂದ ಸಂಭ್ರಮದೊಂದಿಗೆ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಿದರು. ಯುವಕರು ನಿಂಬೆ ಹಣ್ಣು ಎಸೆಯುವುದು, ಬಟ್ಟೆಯಿಂದ ಕಣ್ಣು ಕಟ್ಟಿಕೊಂಡು ನಿರ್ದಿಷ್ಟ ಸ್ಥಳವನ್ನು ಗುರುತಿಸುವುದು, ಹುಸಿ ಹೋಗದೆ ಬೆಂಕಿ ಪೊಟ್ಟಣದ ಕಡ್ಡಿಗಳನ್ನು ಗೀರುವುದು ಹೀಗೆ ಇನ್ನೂ ಹಲವು ರೀತಿಯ ಜೂಜಾಟಗಳನ್ನು ಆಡುವ ಮೂಲಕ ನಾಗಪಂಚಮಿ ಹಬ್ಬವನ್ನು ಆಚರಿಸಿದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಹಿಂಗ್ ಸೈಡ್ ನಿಂತ ಹಾಕ್ರಿ, ಕಾಣ್ತಿಲ್ಲ ಅದ್ರಾಗ.
ಸರಿ.
ಹಿಂಗ್ ನಿಂದಿರಿ ಹೊಳ್ಳಿ ಅವ ಹಿಂಗ್ ಹೊಳ್ರಿ. ಹ್ಮ್ ಕೈ ಹಿಡ್ಕರ್ರಿ. ಜೋರಾಗ ಮಾತಾಡ್ರಿ ಒಟ್ಟ. ಅನ್ರಲ್ಲ ಲವ್ ಏಯ್ ನಮ್ಮ ಅವ್ವನ್ ಪಾಲ್ ಅನ್ರಿ ಹಂಗ.
ಅನ್ರಲ್ಲ.
ಅನ್ರಿ.
ಈ ದೇವ್ರ ಮೇಲೆ ಹಾಕ.
ಹಾ, ನಕ್ಷತ್ರ ಪಾಲ್ ಅನ್ಲ ನೀನು.
ಗಾಡಿ ಮೇಲೆ ಗಾಡಿ ಮೇಲೆ ಬೀಳ್ತಾವ ನೋಡು.
ಹ್ಮ್ ಎಲ್ಲಾರ ಪಾಲ್ ಎಲ್ಲ ಇರ್ತಾರವ ನಮ್ಮೂರ್ ಕಡೆ.
ನಿತ್ಕೊರ್ ಬಿ.
ಬಂದ್ ಅದ್ರ ಮಾತಾಡೋದೆಲ್ಲ ಕೇಳ್ತದ. ಕುಡಿಯಕಲ್ಲವ ಹರಿಯ ಬಂದ್ ಮಾಡ.
ಕಾಲ ತುಂಬ ಹಾಕ್ಬಾರ್ದು.
ಸಾಕ್ ತಡಿ.
ಸರಿ. ನನ್ನ
ನನ್ನ ತಮ್ಮರಾಲ, ಅಣ್ಣಾರಾಲ, ಅವ್ವರಾಲ, ಅಪ್ಪಾರಾಲ, ಎಲ್ಲಾರ ಪಾಲ,
ನಮ್ಮ
ಪಾಲು ಸುರುಪಾಲು ಸತ್ಯಾರ ಪಾಲು
ಅಳಿಯರ್ ಪಾಲ, ಸಸ್ತ್ಯಾರ ಪಾಲ,
ಲಕ್ಷ್ಮಿ ಹಾಲು.
ಸುರುಪಾಲು.
ಎಲ್ಲಾರ ಪಾಲ, ಸುರಿ ಪಾಲ ನೋಡ ಇವನ ಬಿಡ.
ಲಕ್ಷ್ಮಿ ಅಲ್ಲ ನೋಡ.
ಇತ್ತವ ಎನ್ನ ಅಕ್ಕಿ ವೈನಿ ಮಕ್ಕಳ ಅಣ್ಣನ ಮಕ್ಕಳ ಕಾತೈತಿ.
ಹ್ಞೂ ತಗೋ.
ಎಲ್ಲಾರ ಪಾಲ, ನಾಗಪ್ಪ ಪಾಲ, ನಾಗಪ್ಪ ಪಾಲ.
ಏಸರಿ ಏಸರಿ ಆಗ್ಬೇಕನ?
ಹ್ಞೂ.
ಒಂದು
ನಾಗಪ್ಪನ ಪಾಲ, ಎಲ್ಲಾರ ಪಾಲ, ಲಕ್ಷ್ಮಿ ಪಾಲ.
ಲಕ್ಷ್ಮಣ್ ಹಾಲ ಎಲ್ಲಾರ ಹಾಲ.
ಫೋಟೋ ಗಿಟೋ
ಎಲ್ಲ ಪಾಲು ಸುರು ಪಾಲು.
ಹಾಂ, ಸರಿ.
ಸ್ವಾತಿ ಪಾಲ್, ಕೇಶವ ಪಾಲ್, ಎಲ್ಲಾರ ಪಾಲು,
ಎಲ್ಲಾರ ಪಾಲ, ಸೊಸ್ಕ್ಯಾರ ಪಾಲ, ಅಳಿಯಾರ ಪಾಲ, ಎಲ್ಲಾರ ಪಾಲು ಸುರು ಪಾಲ.
ಪೂಜನ್ ಪಾಲು, ಸ್ವಾತಿ ಪಾಲು.
ಹ್ಞೂ, ನೀವು ಇಟ್ಕೋ. ನೀವು
ಏ ಇಲ್ಲ ನೀನ.
ಹಿಡ್ಕ ಬಾ ಇನ್ನ.
ಇವಟ್ಟು ಬರ್ತಾನೆ, ಹೋಗ ಹೋಗ.
ಹಿಡ್ಕ ಬಾ ಇನ್ನ.
ಈ ವಿಡಿಯೋ ನಿಂತ ಎಲ್ಲೋ ಐತೆ. ಹಾಂ, ನಮ್ಮ ಲಕ್ಷ್ಮ ಒಂದು ಎರಡು ಹೇಳು ವೈನಿ ಅದ. ನಿಂದಿರ್ಲೇನ?
ಹ್ಞೂ, ಏ ಮ್ಯಾಗ.
ಅಲ್ಲ, ನಿಂದ್ರ, ಇದು ಸಾಕು ಈಗ.
ಹ್ಞೂ.